ಬಸವಣ್ಣನವರ ಸಾಕ್ಷಿಯಾಗಿ,
ಬಸವಣ್ಣನವರ ಸಾಕ್ಷಿಯಾಗಿ, ಜಗತ್ಕರ್ತ
ಜಗತ್ಕರ್ತ ಲಿಂಗದೇವನ ಸಾಕ್ಷಿಯಾಗಿ,
ಬಾಗಲಕೋಟೆ ಜಿಲ್ಲೆಯ ಕೂಡಲ
ಲಿಂಗದೇವನ ಸಾಕ್ಷಿಯಾಗಿ
ಸರ್ವಶರಣರ
ಸಂಗಮದಲ್ಲಿ ನಡೆದ
ಸರ್ವ
ಪ್ರತಿಜ್ಞೆಯನ್ನು
ಸ್ವಾಭಿಮಾನಿ ಶರಣ ಮೇಳದ ಸಮಾರೋಪ ಸಮಾರಂಭ
ಪ್ರತಿಜ್ಞೆಯನ್ನು
ಸ್ವೀಕರಿಸುತ್ತೇನೆ.
ಜರುಗಿತು.
ಸ್ವೀಕರಿಸುತ್ತೇನೆ.
ಜಗತ್ತನ್ನು ನಿರ್ಮಾಣ ಮಾಡಿದ
ಚನ್ನಬಸವಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ
ಜಗತ್ತನ್ನು ನಿರ್ಮಾಣ ಮಾಡಿದ
ಸೃಷ್ಟಿಕರ್ತನ
ಸಮಾರೋಪದಲ್ಲಿ ಇಷ್ಟಲಿಂಗ ಪ್ರಾರ್ಥನೆ,
ಸೃಷ್ಟಿಕರ್ತನ ಅಸ್ತಿತ್ವದ
ಅಸ್ತಿತ್ವದಲ್ಲಿ ಶರಣಾಗುತ್ತೇನೆ.
ವಚನ ಪಠಣ ಸೇರಿದಂತೆ ಪ್ರಮುಖ ಗೋಷ್ಠಿಗಳು
ಶರಣಾಗುತ್ತೇನೆ.
ವಿಶ್ವಗುರು ಬಸವಣ್ಣನವರು
ಜರುಗಿದವು. 3 ದಿನಗಳ ಕಾಲ ನಡೆದ ಶರಣ
ವಿಶ್ವಗುರು ಬಸವಣ್ಣನವರು
ಲೋಕೋದ್ಧಾರಕ್ಕಾಗಿ
ಮೇಳದಲ್ಲಿ 3 ನಿರ್ಣಯವನ್ನು
ಲೋಕೋದ್ಧಾರಕ್ಕಾಗಿ
ದೇವನ ಕರುಣೆಯ ಕಂದ,
ತೆಗೆದುಕೊಳ್ಳಲಾಗಿದೆ.
ದೇವರ ಕರುಣೆಯ ಕಂದ,
ಲಿಂಗಾಯತ ಧರ್ಮವನ್ನು ಸ್ವತಂತ್ರ ಧರ್ಮವನ್ನಾಗಿ
ನಮ್ಮೆಲ್ಲರ ರಕ್ಷಕ,
ನಮ್ಮೆಲ್ಲರ ರಕ್ಷಕ,
ಘೋಷಣೆ ಮಾಡುವಂತೆ ಒತ್ತಾಯಿಸಿ ಹೋರಾಟ ಮಾಡುವುದು,
ಮೋಕ್ಷದಾಯಕ ಎಂದು
ಮೋಕ್ಷದಾಯಕ ಎಂದು
ಕೂಡಲ ಸಂಗಮ
ನಂಬಿ
ನಂಬಿ
ಕ್ರಾಸ್ನಿಂದ ಐಕ್ಯ ಮಂಟಪದವರೆಗೆ
ಶರಣಾಗುತ್ತೇನೆ.
ಶರಣಾಗುತ್ತೇನೆ.
ಗುರುಪರ ಸಮಕಾಲೀನರು
ರಸ್ತೆ ಉದ್ದಕ್ಕೂ ಬಸವಣ್ಣವರ ವಚನಗಳ
ಅವರ ಸಮಕಾಲೀನರು
ಮತ್ತು ಅವರ ಪರಂಪರೆಯ ಶರಣರು
ನಾಮಫಲಕ ಹಾಕಬೇಕು, ಐಕ್ಯ ಮಂಟಪದಲ್ಲಿ ಪ್ರವೇಶ ದರ ಇಲ್ಲವೇ
ಅವರ ಪರಂಪರೆಯ ಶರಣರು ಕೊಟ್ಟ
ಕೊಟ್ಟ ವಚನ ಸಾಹಿತ್ಯ ಶರಣ ಪಥದಲ್ಲಿ
ಭಕ್ತರಿಗೆ ಉಚಿತವಾಗಿ ಪ್ರವೇಶ ನೀಡಬೇಕು ಹಾಗೂ
ಶರಣ ಪಥದಲ್ಲಿ
ನಡೆಯುತ್ತೇನೆ.
ಕೂಡಲ ಸಂಗಮದಲ್ಲಿ
ನಡೆಯುತ್ತೇನೆ.
ಧರ್ಮಪಿತ ಬಸವಣ್ಣನವರು
ರೈಲು ನಿಲ್ದಾಣ ಮಾಡಬೇಕು ಎಂಬುವ ನಿರ್ಣಯ ತೆಗೆದುಕೊಳ್ಳಲಾಗಿದೆ ಎಂದು
ಧರ್ಮಪಿತ ಬಸವಣ್ಣನವರು ವಿಶ್ವಾತ್ಮಕ ಗುರುವಾದ
ಇಷ್ಟಲಿಂಗವನ್ನು
ಚನ್ನಬಸವಾನಂದ ಸ್ವಾಮೀಜಿ ತಿಳಿಸಿದರು.
ಇಷ್ಟಲಿಂಗವನ್ನು ಶ್ರದ್ಧೆಯಿಂದ ಧರಿಸಿ, ನಿಷ್ಠೆಯಿಂದ, ಸತ್ಯಶುದ್ಧ ಕಾಯಕದಿಂದ ಧನವನ್ನು ಸಂಪಾದಿಸಿ, ದಾಸೋಹ ತತ್ವದ ಮೂಲಕ ಧರ್ಮ ವಿಶ್ವಗುರು ಬಸವಣ್ಣನವರ ವಿದ್ಯಾಭೂಮಿ ಐಕ್ಯ ಕ್ಷೇತ್ರ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷವೂ ಬಸವ ಕ್ರಾಂತಿ ದಿನದಂದು ನಡೆಯುವ ಸ್ವಾಭಿಮಾನಿ ಶರಣ ಮೇಳಕ್ಕೆ ಬರುತ್ತೇನೆ.
ಶ್ರದ್ಧೆಯಿಂದ ಧರಿಸಿ, ನಿಷ್ಠೆಯಿಂದ ನಿತ್ಯವೂ ಧನವನ್ನು ಸಂಪಾದಿಸಿ, ದಾಸೋಹ ತತ್ವದ ಮೂಲಕ ಧರ್ಮ ಸಮ ಬಸವಣ್ಣನವರ ವಿದ್ಯಾಭೂಮಿ ಐಕ್ಯ ಕ್ಷೇತ್ರ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷವೂ ಬಸವ ಕ್ರಾಂತಿ ದಿನದಂದು ನಡೆಯುವ ಸ್ವಾಭಿಮಾನಿ ಶರಣ ಮೇಳಕ್ಕೆ ಬರುತ್ತೇನೆ. ಜೀವಮಾನದಲ್ಲಿ ಒಮ್ಮೆ
ಜೀವಮಾನದ ರಕ್ಷಿಸೋ ಶ್ರೀ ಗುರು ಬಸವ, ರಕ್ಷಿಸೋ ಶ್ರೀ ಗುರು ಬಸವ.
ನಾವು ಇಡೀ ಭಾರತ ಬೇರೆ ಬೇರೆ ದೇಶಗಳಲ್ಲೂ ತಿರುಗಾಡಿದ್ವಿ. ಯಾವುದೇ ಮಹಾತ್ಮರ ಒಂದು ದರ್ಶನ ಮಾಡಬೇಕಾದ್ರೆ, ಅವರ ಗದ್ದುಗೆ ದರ್ಶನ ಮಾಡಬೇಕಾದ್ರೆ ಎಲ್ಲಿ ಫೀಸ್ ಇಲ್ಲ. ಆದರೆ ಇಲ್ಲಿ ಶುಲ್ಕ ಇಟ್ಟು ಬಸವಣ್ಣವರ ಒಂದು ಸಮಾಧಿ ದರ್ಶನಕ್ಕೆ ಐಕ್ಯ ಮಂಟಪಕ್ಕೆ ಹೋಗ್ಬೇಕಾದ್ರೆ 5 ರೂಪಾಯಿನೋ 10 ರೂಪಾಯಿ ಫೀಸ್ ಇಟ್ಟಿದ್ದಾರೆ. ಎಷ್ಟೇ ಇರಲಿ, ಆದರೆ ನಿಶುಲ್ಕವಾಗಿ ಎಲ್ಲರಿಗೂ ಕೂಡ ಉಚಿತವಾಗಿ ದರ್ಶನ ಸಿಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ಯಾಕಂದ್ರೆ ಒಂದು ಕಡೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿ, ಇನ್ನೊಂದು ಕಡೆ ಅವ್ರ ದರ್ಶನಕ್ಕೆ 5 ರೂಪಾಯಿ 10 ರೂಪಾಯಿ ಟಿಕೆಟ್ ವಸೂಲಿ ಮಾಡ್ತೀವಂದ್ರೆ, ಈಗ 3 ದಿವಸದಲ್ಲಿ 1 ಲಕ್ಷ 2 ಲಕ್ಷ ಜನ ಭಾಗವಹಿಸಿದ್ದಾರೆ. ಆ ಒಂದು 16 ಲಕ್ಷ ರೂಪಾಯಿ ಆಯಿತು. ಅದರಂತೆ ಡೆವಲಪ್ಮೆಂಟ್ ಇಲ್ಲ ಅಲ್ಲಿ. ಒಂದು ಬಸವೇಶ್ವರ ಐಕ್ಯ ಮಂಟಪ ಅಂತಿಲ್ಲ, ಒಂದು ಮರಾಠಿ ಒಳಗೆ ಬೋರ್ಡ್ ಇಲ್ಲ, ತೆಲುಗುದೊಳಗಿಲ್ಲ, ಎಲ್ಲ ರಾಜ್ಯದ ಶರಣರು ಬರ್ತಾರೆ. ಅಲ್ಲಿ ಇಂಗ್ಲೀಷಲ್ಲಿ ಬೋರ್ಡ್ ಇರಬೇಕು, ಬಸವೇಶ್ವರ ಐಕ್ಯ ಮಂಟಪ ಅಂತ. ಆದ್ರೆ ಏನೂ ಇಲ್ಲ. ಬಸವಣ್ಣವ್ರ ವಚನಗಳು ಕನ್ನಡದಲ್ಲಿ ಅಷ್ಟು ಹಾಕಿದ್ದಾರೆ, ಕನ್ನಡಿಗರ ಎಷ್ಟು ತಿಳಿತದೆ. ಆದರೆ ವಿಶ್ವಗುರು ಬಸವಣ್ಣನವರು ಇಂಗ್ಲೀಷ್ನಲ್ಲಿ, ಹಿಂದಿಯಲ್ಲಿ, ಮರಾಠಿಯಲ್ಲಿ ಬೇರೆ ಬೇರೆ ಭಾಷೆ ವಚನಗಳನ್ನು ಕೂಡಲ ಸಂಗಮ ಕ್ರಾಸ್ದಿಂದನೇ ಹಾಕಬೇಕು. ಗಾಡಿಯಲ್ಲೇ ಬರುವಾಗ ಓದ್ಕೊಂಡು ಬರಬೇಕು. ಪ್ರಾಧಿಕಾರದಲ್ಲಿ ದುಡ್ಡಿದೆ, ಮತ್ತೀಗ ಫೀಸ್ ವಸೂಲಿ ಮಾಡ್ತಾರೆ. ಈ ವರ್ಷ ಇಡೀ 5-5 ರೂಪಾಯಿ ಅವರು ವಸೂಲಿ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಬರ್ತದೆ. ಅದಕ್ಕೆ ಆ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಬೇಕು. ಬಂದಂಥವರಿಗೆ ದಾಸೋಹದ ವ್ಯವಸ್ಥೆ ಏನೋ ಮಾಡ್ತಾ ಇದ್ದಾರೆ ಒಂದು ಟೈಮಿಂಗ್ ಇಟ್ಟು, ಆದರೆ ನಿಶುಲ್ಕವಾಗಿ ಎಲ್ಲರಿಗೂ ದರ್ಶನ ಆಗಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ನಾವು ಮಾಡಿದ್ದೀವಿ.
ಏನಪ್ಪ ಕೂಡಲ ಸಂಗಮದಲ್ಲಿ ಏನಿದೆ ಮೇನ್ ರೋಡ್, ಇವತ್ತು ನ್ಯಾಷನಲ್ ಹೈವೇದಿಂದ ಪೂರ ಏನಪ್ಪ ಫೋರ್ ವೇ ಏನಪ್ಪ ಅಂದ್ರೆ ಇಲ್ಲಿ ಸ್ಟೇಟ್ ಆಗಿ ಏನಪ್ಪ ಅಂದ್ರೆ ಪೂರ ಐಕ್ಯ ಮಂಟಪನ ಫೋರ್ ವೇ ಸ್ಟೇಟ್ ಆಗಬೇಕು ಒಂದನೇದು. ಎರಡನೇದಾಗಿ ಏನಂದ್ರೆ ಈ ಬೋರ್ಡ್ ಏನಗಳು ಐತಲ್ಲ, ಇದು ಇಂಟರ್ನ್ಯಾಷನಲ್ ಜಗತ್ತಿನ ಲೆವೆಲ್ ಧರ್ಮ ಇರೋ ಕಡೆಯಿಂದಾಗಿ ಎಲ್ಲ ಭಾಷೆಗಳ ಬೋರ್ಡ್ಗಳೇನಪ್ಪ ಅಂದ್ರೆ ಎಲ್ಲಿವರೆಗೆ ಏನಪ್ಪ ಮೇನ್ ರೋಡ್ದಿಂದ ಐಕ್ಯ ಮಂಟಪದೊಳಗೆ 8 ಕಿಲೋಮೀಟರ್ ಐತಿ. ಈ 8 ಕಿಲೋಮೀಟರ್ ಬೋರ್ಡ್ ಆಗಬೇಕು. ಇವತ್ತು ಅಲ್ಲಿ ಯಾಕೆ ಆಯ್ತಾ ಇದೆ ಅಂದ್ರೆ ಅಲ್ಲಿ ಫ್ರೀ ಶುಲ್ಕ ಏನ ಇಲ್ಲ, ಫ್ರೀ ಆಗ್ಬೇಕದು. ಯಾವಾಗ ಧರ್ಮಕ್ಷೇತ್ರ ಜಗತ್ತಿನ ವಿಶ್ವ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವನೇ ಶರಣ ಅನ್ನೋ ಒಂದು ಬಸವ ಸಿದ್ಧಾಂತ ಏನಾಯ್ತಲ್ಲ, ಸಕಲ ಜೀವಾತ್ಮರಿಗೆ ಅಂತ ಹೇಳದ ಅಂತ ವರ್ಡ್ಸ್ ಇವತ್ತು ಯಾವ ಧರ್ಮಗುರು ಜಗತ್ತಿನಲ್ಲಿ ಯಾರು ಕೊಟ್ಟೇ ಇಲ್ಲಲ್ಲನೆ. ಅಂತ ಧರ್ಮ ಸಿದ್ಧಾಂತ ಇರುವಂಥ ಜಾಗದಾಗ ಏನಪ್ಪ ಬಸವಣ್ಣರು ಕೊಟ್ಟಿದ್ದಾರ, ಅದು ಏನಪ್ಪ ಜಗತ್ತಿನಲ್ಲಿ ಹರಡಬೇಕಾಗ್ಯದ.
ಕೂಡಲ ಸಂಗಮದಲ್ಲಿ ಬಸವ ಧರ್ಮ ಪೀಠದಿಂದ ನಡೆದ 38ನೇ ಶರಣ ಮೇಳವು ಗಂಗಾ ಮಾತಾಜಿ ನೇತೃತ್ವದಲ್ಲಿ 3 ದಿನಗಳ ಕಾಲ ನಡೆದು ಸಮಾರೋಪಗೊಂಡಿತು. ಸಾಮೂಹಿಕ ಪ್ರಾರ್ಥನೆ, ವಚನ ಪಠಣ ಸೇರಿದಂತೆ ವಿವಿಧ ಗೋಷ್ಠಿಗಳು ನಡೆಸಿದರು. ಸಮಾರೋಪ ಸಮಾರಂಭದಲ್ಲಿ ಒಟ್ಟು 8 ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಐಕ್ಯ ಮಂಟಪ ಸ್ಥಳವು ನವೀಕರಣ ಮಾಡಿ ವೃದ್ಧರಿಗೆ, ಮಹಿಳೆಯರಿಗೆ ಅನುಕೂಲವಾಗುವಂತೆ ಲಿಫ್ಟ್ ವ್ಯವಸ್ಥೆ ಮಾಡಬೇಕು. ಜಾಗತಿಕ ತತ್ವಶಾಸ್ತ್ರಗಳೊಂದಿಗೆ ಭಾರತೀಯ ತತ್ವಜ್ಞಾನದ ತೌಲನಿಕ ಅಧ್ಯಯನ ಕೇಂದ್ರವನ್ನು ಕೂಡಲ ಸಂಗಮದಲ್ಲಿ ಸ್ಥಾಪಿಸಬೇಕು. ಹುನಗುಂದ ವಿಧಾನಸಭಾ ಮತಕ್ಷೇತ್ರವು ಕೂಡಲ ಸಂಗಮ ಹುನಗುಂದ ವಿಧಾನಸಭೆ ಅಂತ ನಾಮಕರಣ ಮಾಡಬೇಕು. ಆಲಮಟ್ಟಿ ಕೊಪ್ಪಳ ರೈಲು ಮಾರ್ಗ ಕಾಮಗಾರಿ ವಿಳಂಬವಾಗಿದ್ದು ವೇಗವಾಗಿ ಮಾಡಬೇಕು. ಲಿಂಗಾಯತ ಸ್ವತಂತ್ರ ಧರ್ಮದ ಮಾನ್ಯತೆಗೆ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರಕ್ಕೆ ಮರು ಪ್ರಸ್ತಾವನೆ ಸಲ್ಲಿಸಬೇಕು. ಬಾಗಲಕೋಟೆ ರೈಲು ನಿಲ್ದಾಣಕ್ಕೆ ಬಸವೇಶ್ವರ ರೈಲು ನಿಲ್ದಾಣ ಅಂತ ನಾಮಕರಣ ಮಾಡಬೇಕು. ವಿಶ್ವಗುರು ಬಸವಣ್ಣವರ ಜಯಂತಿಯನ್ನ ರಾಷ್ಟ್ರೀಯ ಜಯಂತಿಯನ್ನಾಗಿ ಕೇಂದ್ರ ಸರ್ಕಾರ ಆಚರಣೆ ಮಾಡಬೇಕು. ಹುಬ್ಬಳ್ಳಿಯ ಉಣಕಲ್ ಕೆರೆಗೆ ಚನ್ನಬಸವ ಸಾಗರ ಎಂದು ನಾಮಕರಣ ಮಾಡಬೇಕು ಎಂಬ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು.
ಹೊನ್ನೇ ಮೊದಲು.
ಮಡಿಕೆಯ ಮಾಡು.
ಮೈ ಮಣ್ಣಾಗದಂತಿಪ್ಪೆ ಎಲ್ಲ ಬಸವಣ್ಣ.
ಮೈ ಮಣ್ಣಾಗದಂತಿಪ್ಪೆಯಲ್ಲ ಬಸವಣ್ಣ.
ಜಲದೊಳಗಣ.
ಜಲದೊಳಗಣ.
ತಾವರೆಯಂತೆ.
ಮೌಕ್ತಿಕದಂತೆ.
ಜಲವು.
ಜಲವು.
ತಾನಾಗದಂತಿದ್ದೆಲ್ಲ ಬಸವಣ್ಣ.
ತಾನಾಗದಂತಿಪ್ಪೆಯಲ್ಲ ಬಸವಣ್ಣ.
ಗುಹೇಶ್ವರ ಲಿಂಗದ.
ಗುಹೇಶ್ವರ ಲಿಂಗದ.
ಆಣತಿ ಬಿಡಿದು.
ಆಣತಿ ಬಿಡಿದು.
ತನುಗುಣ ಮತ್ತ.
ಅಯ್ಯ.
ಸಂಗನ ಬಸವಣ್ಣ.
ಸಂಗನ ಬಸವಣ್ಣ.
ಗುರುವಾದಡು.
ಗುರುವಾದಡು.
ಬಸವಣ್ಣನಿಲ್ಲದೆ ಗುರುವಿಲ್ಲ.
ಬಸವಣ್ಣನಿಲ್ಲದೆ.
ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರು ಬಾಗಲಕೋಟೆ ಜಿಲ್ಲೆಯ ಪ್ರವಾಸ ಹಮ್ಮಿಕೊಂಡಿದ್ದರು. ಬಾಗಲಕೋಟೆಯಿಂದ ಕುಡಚಿಯ ನೂತನ ರೈಲು ಮಾರ್ಗದ ಪರಿಶೀಲನೆ ಹಿನ್ನೆಲೆ ವಿಶೇಷ ರೈಲು ಮೂಲಕ ಕಜ್ಜಿಡೋನಿಗೆ ಆಗಮಿಸಿದ್ದರು. ಕಜ್ಜಿಡೋನಿಯ ರೈಲು ನಿಲ್ದಾಣ ಪರಿಶೀಲನೆ ನಡೆಸಿದರು. ಕಜ್ಜಿಡೋನಿಯಿಂದ ಕುಡಚಿಯವರೆಗೆ ನೂತನ ರೈಲು ಮಾರ್ಗ ಕಾಮಗಾರಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ವಿ ಸೋಮಣ್ಣ ಮಾತನಾಡಿ, ಬಾಗಲಕೋಟೆಯಿಂದ ಕುಡಚಿಯವರೆಗೆ ಸುಮಾರು 140 ಕಿಲೋಮೀಟರ್ ದೂರದ ನೂತನ ರೈಲು ಮಾರ್ಗ ಕಾಮಗಾರಿ ನಡೆಯುತ್ತಿದೆ. ಈಗಾಗಲೇ ಬಾಗಲಕೋಟೆಯಿಂದ ಲೋಕಾಪುರ ಪಟ್ಟಣದ ಬಳಿ ಕಜ್ಜಿಡೋನಿ ರೈಲು ನಿಲ್ದಾಣ ಸಹ ನಿರ್ಮಾಣವಾಗಿದೆ. ಶೀಘ್ರವಾಗಿ ರೈಲು ಸೇವೆಯು ಪ್ರಾರಂಭವಾಗಲಿದೆ. ಕಜ್ಜಿಡೋನಿಯಿಂದ ಕುಡಚಿಯವರೆಗೆ ಕಾಮಗಾರಿ ಭರದಿಂದ ನಡೆಯುತ್ತಿದೆ ಎಂದು ತಿಳಿಸಿದ ಸಚಿವರು, ಪ್ರತಿದಿನ 3 ಬಾರಿ ರೈಲು ಸಂಚಾರ ಬಾಗಲಕೋಟೆಯಿಂದ ಕಜ್ಜಿಡೋನಿಯವರೆಗೆ ಪ್ರಾರಂಭಿಸಲಾಗುವುದು. ಜನತೆ ಇದರ ಸದುಪಯೋಗ ಪಡೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಲೋಕಸಭಾ ಸಂಸದರಾದ ಪಿಸಿ ಗದ್ದಿಗೌಡರ್, ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ಬಾಗಲಕೋಟೆ ರೈಲು ನಿಲ್ದಾಣಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು.
ಒಂದು ನಿಮಿಷ ತಾಳಪ್ಪ, ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಸತ್ಯ, ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಬಾಯೂ ಇಲ್ಲ, ಎಲ್ಲವೂ ಮುಗಿದೋಗಿದೆ. ಅಸ್ಥಿ ಪಂಜರ ಆಗಿ ಉಳಿದಿದೆ. ಅಸ್ಥಿ ಪಂಜರ ಯಾವತ್ತು ಸುಟ್ಟೈತದೋ ಗೊತ್ತಿಲ್ಲ. ಒಂದು, ನಾನು ಸಿದ್ದರಾಮಯ್ಯನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರ 5 ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದು ರೀತಿ ಇದೇನಾ ಅವರು ಸಿದ್ದರಾಮಯ್ಯನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು. ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ.
ಇವಾಗ ಮಾರ್ಚ್ ಒಳಗಡೆ ಎಲ್ಲವನ್ನು ಮುಗಿಸಿ ಪ್ಯಾಸೆಂಜರ್ ಟ್ರೈನು ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು ಬಿಡೋದಕ್ಕೂ ಕೂಡ ಗೂಡ್ಸ್ ಟ್ರೈನ್ ಬರ್ತಾ ಇದೆ. ಅದನ್ನ ಪ್ಯಾಸೆಂಜರ್ ಟ್ರೈನು ಕೂಡ ಲೋಕಾಪುರದ ಆದ್ಮೇಲೆ ಅದಕ್ಕೊಂದು ರೂಪ ಕೊಡ್ತೀವಿ. ಪಾರ್ಲಿಮೆಂಟ್ನಲ್ಲಿ ಏನು 29ರಿಂದ ಶುರು ಆಗ್ತದೆ. ನಾನು ಅಣ್ಣ ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ದಾರಿ ಕೊಡ್ತೀವಿ.